Hello, hi dears, welcome back. So ನನಗೆ ತುಂಬ ಖುಷಿ ಆಯಿತು, 200 ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡಿ. ಹಾಗೆ ನನಗೂ ಸ್ಟೋರೀಸ್ನ ಹಾಕೋದಕ್ಕೆ ಇನ್ನೂ ಖುಷಿ ಆಗುತ್ತೆ ಅಂತ ಹೇಳ್ತಾ, ಆ್ಯಂಡ್ ಇವತ್ತು ಹ್ಯಾಪಿ ಕ್ರಿಸ್ಮಸ್. ಸೊ ಬನ್ನಿ ಇವತ್ತಿನ ಕಥೆನ ಸ್ಟಾರ್ಟ್ ಮಾಡೋಣ. ನಿನ್ನೆ ಕಂಟಿನ್ಯೂಷನ್ ಪಾರ್ಟ್ ಆಗಿರುತ್ತೆ ಇದು. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಡಾಕ್ಟರ್ ಅವನ ಮಾತನ್ನು ಲಕ್ಷಿಸದೆ ನಮ್ಮಿಬ್ಬರ ಸಂಬಂಧವೇನು ಅಂತ ಕೇಳಿದ್ರು. ಸಾವೇರಿ ತಲೆ ತಗ್ಸಿದರೆ ಗಂಡ ಹೆಂಡತಿ ಅಂತ ರಣಧೀರ್ ಯೋಚಿಸದೆ ಉತ್ತರಿಸ್ದ. ಹೆಂಡತಿ ಜೊತೆ ನೀವು ವರ್ತಿಸೋ ರೀತಿ ಇದೇನಾ ಅಂತ ಡಾಕ್ಟರ್ ಸಿಟ್ಟಿನಿಂದ ಕೇಳಿದ್ರು. ಮೊದಲು ಸಮಸ್ಯೆ ಏನಂತ ಹೇಳಿ ಅಂತ ರಣಧೀರ್ ಗಟ್ಟಿಯಾಗಿ ಕೇಳ್ದ. Uterus infection, ಇದಕ್ಕೆ ಕಾರಣ ಫೋರ್ಸ್ಫುಲ್ ಸೆಕ್ಸ್. ಆ ಹುಡುಗಿಗೆ ಇಷ್ಟವಿಲ್ದಿದ್ದಾಗ ನೀವು ಅಷ್ಟು ಬಲವಂತ ಮಾಡೋದು ಹೇಗೆ? 5 ದಿನಗಳಾದರೂ ಅವಳ ದೇಹದ ಮೇಲಿರೋ ಗಾಯಗಳು ಮಾಯವಾಗಿಲ್ಲ. ಸ್ಕ್ಯಾನಿಂಗ್ ಮಾಡುವಾಗ ಆ ನೋವು ತಡೀಲಾರದೆ ಅವಳು ಚೀರಾಡ್ತಿದ್ದಾಳೆ. ಮದುವೆ ಆಗಿದೆ ಅಂತ ನಿಮ್ಮಿಷ್ಟದಂತೆ ರಾಕ್ಷಸರ ಥರ ವರ್ತಿಸ್ತೀರಾ? ಇದು ಮಾರ್ಷಲ್ ರೇಪ್ ಅಷ್ಟೇ. ಓದ್ಕೊಂಡವರು ಕೂಡ ಹೀಗೆ ಮೃಗಗಳಂತೆ ವರ್ತಿಸೋದು ಭಯಾನಕ ಅಂತ ಡಾಕ್ಟರ್ ಆಕ್ರೋಶ ಹೊರ ಹಾಕಿದ್ರು. ಡಾಕ್ಟರ್ ಮಾತುಗಳನ್ನ ಕೇಳಿ ರಣಧೀರ್ ಮೌನವಾಗಿ ಸಾವೇರಿ ಕಡೆ ನೋಡ್ದ. ಅವಳ ಕಣ್ಗಳು ಅದಕ್ಕೆ ನಾನು ಬರಲ್ಲ ಅಂದಿದ್ದು ಅಂತ ಹೇಳುವಂತಿದ್ವು. ನಾನು ನಿಮ್ಮ ಜೊತೆ ಮಾತಾಡ್ತಿದ್ರೆ ನೀವು ಆ ಹುಡುಗಿಯನ್ನು ನೋಡ್ತಿದ್ದೀರಾ? ನಿಜ ಹೇಳಿ, ಇದು ಒಂದೇ ಬಾರಿ ನಡೆದಿದ್ದಾ ಅಥವಾ ಯಾವಾಗಲೂ ಹೀಗೇನಾ ಅಂತ ಡಾಕ್ಟರ್ ಅರ್ಚಿದ್ರು. ಒಂದೇ ಸಲ ನಡೆದಿದ್ದು ಡಾಕ್ಟರ್ ಅಂತ ರಣಧೀರ್ ನೋವಿನಿಂದ ಉತ್ತರಿಸ್ದ. ಒಂದೇ ಸಲಕ್ಕೆ ನಿಮ್ಮೊಳಗಿನ ರಾಕ್ಷಸ ಇಷ್ಟೊಂದು ಕ್ರೂರವಾಗಿ ವರ್ತಿಸಿದ್ರೆ ಇನ್ನು ಪ್ರತಿದಿನ ಹೀಗಾದರೆ ಆ ಹುಡುಗಿ ಬದುಕಿರ್ತಾಳಾ ಅಂತ ಡಾಕ್ಟರ್ ರೇಗಿದ್ರು. ರಣಧೀರ್ ಏನೂ ಮಾತಾಡೋದಕ್ಕಾಗದೆ ಸಾವೇರಿ ಕೈಯನ್ನು ಬಿಗಿಯಾಗಿ ಹಿಡ್ಕೊಂಡ. ಹೆಣ್ಮಕ್ಳಯ್ಯ ಇವರು, ನಿಮ್ಮ ಹಾಗೆ ಕಲ್ಗಳಲ್ಲ. ಗಂಡನೇ ಹೀಗೆ ಹಿಂಸೆ ನೀಡಿ ಶರೀರನ ಬಳಸ್ಕೊಂಡ್ರೆ ಆ ನೋವನ್ನ ಆ ಹುಡುಗಿ ಯಾರಿಗೆ ಹೇಳ್ಕೊಳ್ಬೇಕು? ರಣಧೀರ್ ಮೌನವಾಗಿದ್ದಷ್ಟು ಡಾಕ್ಟರ್ ಹೈಂದವಿ ಅವರ ಕೋಪ ಹೆಚ್ಚಾಗ್ತಿತ್ತು. ಅವಳ ದೇಹದ ಸ್ಥಿತಿ ನೋಡಿದ್ರೆ ರೇಪ್ ಕೇಸ್ಗಳನ್ನು ನೋಡಿರೋ ನನಗೆ ಇಷ್ಟೊಂದು ಸಂಕಟವಾಗ್ತಿದೆ. ನಿನಗೆ ಸ್ವಲ್ಪನೂ ಕನಿಕರ ಅನಿಸ್ಲಿಲ್ವಾ? ಅಥವಾ ನೀನು ಹಸು ತೀರಿದ್ರೆ ಸಾಕು ಅವಳು ಹೇಗೆ ಹೋದ್ರೇನೋ ಅಂದ್ಕೊಂಡಿದ್ಯಾ ಅಂತ ಕಿರ್ಚಿದ್ರು. ರಣಧೀರ್ನಿಂದ ಯಾವುದೇ ಉತ್ತರ ಬರ್ತಿದ್ದಾಗ ಅವನ ಕೈಯನ್ನು ಬಿಗಿಯಾಗಿ ಹಿಡ್ಕೊಂಡಿದ್ದ ಸಾವೇರಿ ಮಧ್ಯ ಪ್ರವೇಶಿಸಿದ್ದಳು. ಪ್ಲೀಸ್ ಡಾಕ್ಟರ್, ನೀವು ಔಷಧಿ ಕೊಡಿ ಸಾಕು ಅಂದ್ಲು. ಮೊದಲು ನಿನ್ನ ಯಜಮಾನಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಆಮೇಲೆ ನಿನಗೆ ಮೆಡಿಸಿನ್ ಕೊಡ್ತೀನಿ. ನೀನು ಇಷ್ಟು ಮೃದುವಾಗಿದ್ದರೆ ಇವ್ನು ನಿನ್ನನ್ನು ಯಾವಾಗಲೂ ಹೀಗೆ ಗೊಂಬೆ ಅಂತ ನಡೆಸ್ಕೊಳ್ತಾನೆ ಅಂತ ಡಾಕ್ಟರ್ ಸಿಟ್ಟಿನಿಂದ ಸಾವೇರಿಗೆ ಬೈದರು. ಸಾವೇರಿ ಕೂಡ ಅಷ್ಟೇ ವೇಗವಾಗಿ ಉತ್ತರಿಸಿದ್ಲು. ನನ್ನನ್ನು ಹೇಗೆ ನಡೆಸ್ಕೊಳ್ಬೇಕು ಅನ್ನೋದು ಅವ್ರಿಗೆ ತಿಳಿದಿದೆ. ನೀವು ನಮ್ಮ ವೈಯಕ್ತಿಕ ವಿಷಯದಲ್ಲಿ ತಲೆ ಹಾಕಬೇಡಿ. ಒಬ್ಬ ಡಾಕ್ಟರ್ ಆಗಿ ನಿಮ್ಮ ಕೆಲಸ ಏನೋ ಅದನ್ನು ಮಾತ್ರ ಮಾಡಿ ಸಾಕು. ಸಾವೇರಿ ಮಾತಿಗೆ ಡಾಕ್ಟರ್ ಔಹಾರಿದ್ರು. ನೋಡಿದ್ನಲ್ಲ ಅವನು ನಿನ್ನನ್ನು ಹೇಗೆ ನಡ್ಸ್ಕೊಂಡಿದ್ದಾನೆ ಅಂತ, ಆದರೂ ಅವನಿಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ಯಲ್ಲ, ಸ್ಕ್ಯಾನಿಂಗ್ ನೋವನ್ನೇ ತಡೆಯಲಾಗದೆ ಅತ್ತವಳು ನೀನು, ಅಂತಹದನ್ನು ಹೇಗೆ ಸಹಿಸ್ಕೊಂಡೆ? ನೋವು ನನಗೆ ಬಂದಿದೆ, ಅನುಭವಿಸಿದ್ ನಾನು, ಮಧ್ಯದಲ್ಲಿ ನಿಮ್ಗೆ ಯಾಕೆ ಇಷ್ಟೊಂದು ಸಂಕಟ ಅವನನ್ನು ನಾನು ಹೇಗೆ ಸಹಿಸ್ಕೊಂಡೆ ಅನ್ನೋದು ಅವನಿಗೆ ನನಗೆ ಗೊತ್ತು, ಅದನ್ನು ನಿಮ್ಗೆ ಹೇಳಬೇಕಾದ ಅಗತ್ಯ ನಮಗಿಲ್ಲ ಅಂತ ಸಾವೇರಿ ಖಡಕ್ಕಾಗಿ ಉತ್ತರಿಸಿದ್ಲು. ಸಾವೇರಿ ಹಠಮಾರಿ ಉತ್ತರಕ್ಕೆ ಡಾಕ್ಟರ್ಗೆ ಇಷ್ಟವಾಗಲಿಲ್ಲ. ನೀನು ಹೀಗೆ ಮೊಂಡಾಗಿರೋದ್ರಿಂದಲೇ ಅವನು ಈ ರೀತಿ ಮಾಡಿದ್ದಾನೆ ಅಂತ ಡಾಕ್ಟರ್ ತನ್ನ ಕೋಪನ ಸಾವೇರಿ ಹತ್ರ ತಿರುಗಿಸಿದ್ರು. ಹೌದು, ನಾನು ಮೊಂಡಾಗಿ ಅವರನ್ನು ದೂರ ಇಟ್ಟೆ, ಅದಕ್ಕೆ ಅವನು ಹಾಗೆ ಮಾಡ್ದ, ಈಗ ನಿಮಗೆ ಸಮಾಧಾನ ಆಯ್ತಾ ಅಂತ ಸಾವೇರಿ ಬೇಸರದಿಂದ ಅಂದ್ಲು. ದೂರ ಇಟ್ಟರೆ ಇಷ್ಟ ಬಂದ ಹಾಗೆ ಮಾಡ್ತಾರಾ ಅಂತ ಡಾಕ್ಟರ್ ಪ್ರಶ್ನಿಸಿದ್ರು. ಮಾಡ್ತಾರೆ, ಹೆಂಡತಿ ದೂರ ಇದ್ದಾಗ ಗಂಡ ಸುಮ್ಮನೆ ಕುತ್ಕೊಳ್ಳೋದಕ್ಕೆ ಅವನೇನು ಬೊಂಬೆ ಅಲ್ಲ, ಬೆಂಕಿ ಅಂತ ಮನುಷ್ಯ. ಏನೇ ಆದರೂ ಅದು ನಮ್ಮಿಬ್ಬರ ನಡುವಿನ ವಿಚಾರ. ಆ ನೋವು ನಂದು, ಸುಖನೂ ನಂದೆ, ಮಧ್ಯದಲ್ಲಿ ನಿಮ್ಗೇನು ಪ್ರಾಬ್ಲಮ್ ಅಂತ ಸಾವೇರಿ ಆಕ್ರೋಶದಿಂದ ಕೇಳಿದ್ಲು. ಹುಡುಗಿ, ನೀನು ತುಂಬ ಸೊಕ್ಕಿನಿಂದ ಮಾತಾಡ್ತಿದ್ಯಾ, ನಾನು ನಿನ್ನ ತಾಯಿ ಸ್ಥಾನದಲ್ಲಿ ನಿಂತು ಯೋಚಿಸಿ ಅವನನ್ನು ಬೈತಿದ್ರೆ ನೀನು ನನ್ನ ಮೇಲೆ ರೇಗಾಡ್ತಿದ್ಯಾ ಅಂತ ಡಾಕ್ಟರ್ ಕೇಳಿದ್ರು. ಅದಕ್ಕೆ ಸಾವೇರಿ ತೀಕ್ಷ್ಣವಾಗಿ, ನಮ್ಮ ತಾಯಿ ನನ್ನನ್ನು ಈ ಸ್ಥಿತಿಯಲ್ಲಿ ನೋಡಿದ್ರೆ ಇಂತಹ ಚೂಪಾದ ಅಳಿಯ ಸಿಕ್ಕಿದ್ದಕ್ಕೆ ಇಡೀ ಬೀದಿಗೆ ಸಿಹಿ ಹಂಚ್ತಿದ್ಲು ಅಷ್ಟೇ ಹೊರತು ನಿಮ್ಮಂತೆ ಕಿರ್ಚ್ತಿರ್ಲಿಲ್ಲ ಅಂದ್ಲು. ನಾನು ಕಿರ್ಚ್ತಿದ್ದೀನ? ನಾನೊಬ್ಬ ಡಾಕ್ಟರ್ ಅನ್ನೋದು ನಿನಗೆ ನೆನಪಿದ್ಯಾ ಅಂತ ಹೈಂದವಿ ಕೇಳಿದ್ರು. ಹೆಸರಿಗೆ ಮಾತ್ರ ಡಾಕ್ಟರ್, ಆದರೆ ಚಿಕಿತ್ಸೆ ಹೇಗೆ ನೀಡಬೇಕು ಅಂತ ನಿಮಗೆ ತಿಳಿದಿಲ್ಲ. ಔಷಧಿ ನೀಡೋ ಬದಲು ಉಪದೇಶ ಮಾಡ್ತಿದ್ದೀರಲ್ಲ, ಅಲ್ಲೇ ತಿಳಿತು ನಿಮಗೆ ಕೈಗುಣಕ್ಕಿಂತ ಬಾಯಿಗುಣನೇ ಹೆಚ್ಚು ಅಂತ. ಈ ಮಾತಿನಿಂದ ಕೆಂಡಾಮಂಡಲವಾದ ಡಾಕ್ಟರ್ ರಬರಬನೆ ಔಷಧಿಗಳನ್ನ ಬರೆದು ಚೀಟಿಯನ್ನು ಸಾವೇರಿ ಮುಂದೆ ಎಸೆದ್ರು. ಇದನ್ನ ಬಳಸು, ಒಳಗಿನ ಮತ್ತೆ ಹೊರಗಿನ ಎಲ್ಲ ಗಾಯಗಳು ವಾರದಲ್ಲೇ ವಾಸಿಯಾಗುತ್ತೆ ಅಂದರು. ಸಾವೇರಿ ಆ ಚೀಟಿಯನ್ನು ಎತ್ಕೊಂಡು thanks ಅಂತ ಎದ್ದು ನಿಂತ್ಲು. ಸೂರ್ಯ, ಬನ್ನಿ ಹೋಗೋಣ ಅಂತ ರಣಧೀರ್ನನ್ನ ಕರೆದ್ಲು. ಶಾಕ್ನಲ್ಲಿದ್ದ ರಣಧೀರ್ ಚೇತರಿಸ್ಕೊಂಡು ಡಾಕ್ಟರ್ ಫೀಸ್ ಬಗ್ಗೆ ಕೇಳಿದಾಗ, ರಿಸೆಪ್ಷನಿಸ್ಟ್ ಹತ್ರ ಕಟ್ಟಿ, ಮೊದಲು ಈ ಮುಳ್ಳಿನ ಕಂಟೆಯನ್ನ ಇಲ್ಲಿಂದ ಕರೆದ್ಕೊಂಡು ಹೋಗಿ ನಾಯಕ, ನನಗೆ BP ಬರ್ತಿದೆ, ಹಾಗೆ ಹಾಗೆ ಒಂದು 15 ದಿನ ಅವಳ ಹತ್ರ ಹೋಗಬೇಡಿ ಅಂತ ಡಾಕ್ಟರ್ ಸಾವೇರಿಯನ್ನ ಗುರಾಯಿಸ್ತಾ ಹೇಳಿದ್ರು. ಕಾರ್ನಲ್ಲಿ ಕುಳಿತ ನಂತರ ರಣಧೀರ್ ಸಾವೇರಿಯನ್ನ ತನ್ನತ್ತ ಎಳ್ಕೊಂಡು ಅವಳ ಕಣ್ಗಳನ್ನ ನೇರವಾಗಿ ನೋಡ್ತಾ ಕೇಳ್ದ, ಯಾಕೆ ಅವಳ ಹತ್ರ ಹಾಗೆ ಮಾತಾಡ್ದೆ? ನೀವು ನನ್ನ ಮುಂದೆ ಸೋಲ್ತಿರ್ಬೋದು, ಆದರೆ ಎಲ್ಲರ ಮುಂದೆ ನೀವು ತಲೆ ತಗ್ಸೋದನ್ನು ನಾನು ನೋಡ್ಲಾರೆ. ಆ ರಾತ್ರಿ ಒಂದು ವಿಷಯ ಬಿಟ್ಟರೆ ನೀವು ಉಳ್ದಿದ್ದ ಎಲ್ಲರೂ ಪರ್ಫೆಕ್ಟ್ ಆಗಿದ್ದೀರಿ, ಅದಕ್ಕೆ ನಿಮ್ಮ ಬಗ್ಗೆ ಗೌರವ ಇದೆ. ಡಾಕ್ಟರ್ ನಿಮ್ಮನ್ನು ಹಾಗೆ ಅಂದಿದ್ದಕ್ಕೆ ನನಗೆ ಕೋಪ ಬಂತು ಅಂದ್ಲು ಸಾವೇರಿ. ಆದರೆ ನೋವು ಅನುಭವಿಸಿದ್ದು ನೀನಲ್ವ ಸಾವಿ? ನೋವು ನಂದಾದಾಗ ಬೈಬೇಕಾದವಳು ನಾನು, ಅವಳಲ್ಲ. ರಣಧೀರ್ ಅವ್ರ ಕಣ್ಗಳನ್ನ ನೋಡ್ತಾ ಮೆಲ್ಲಗೆ ಅವಳ ತುಟಿಗಳಿಗೆ ಮುತ್ತಿಕ್ಕದ. ಸಾವೇರಿ ಮೊದಲು ಕಣ್ಬಿಟ್ಟಿದ್ರು, ಆಮೇಲೆ ಮೆಲ್ಲಗೆ ಕಣ್ಮುಚ್ಚಿದ್ಲು. ಅವಳು ಸಹಕರಿಸ್ತಿದ್ರು, ಅವನನ್ನು ತಳ್ಳಲಿಲ್ಲ. ತನ್ನನ್ನು ಅವನಿಗೆ ಅರ್ಪಿಸ್ಕೊಂಡಿದ್ಲು. ಮುತ್ತು ಬಿಟ್ಟ ನಂತರ ರಣಧೀರ್ ನಗ್ತಾ, ನಿನ್ನಲ್ಲಿರೋ ಈ ಕಿಚ್ಚು ನನಗಿಷ್ಟ ಸಾವಿ ಅಂತ ಅವಳು ಮೌನವಾಗಿ ಕಾರ್ ಸ್ಟಾರ್ಟ್ ಮಾಡಿದ್ಲು. ರಣಧೀರ್ ಅವಳ ಕೈ ಮೇಲೆ ಕೈ ಇಟ್ಟು, ಮನೆಗೆ ಹೋಗಿ ರೆಸ್ಟ್ ತಗೋ, 4 ದಿನ ಬಿಟ್ಟು ಆಫೀಸಿಗೆ ಬಾ ಅಂದ. ಬೇಡ, ನಾನು ಚೆನ್ನಾಗಿದ್ದೀನಿ, ಈಗ ನನಗೆ ಸ್ವಲ್ಪ ಪ್ರಶಾಂತವಾಗಿದೆ ಅಂದ್ಲು ಸಾವೇರಿ. ನನಗೆ ನಿನ್ನನ್ನು ನೋಡಬೇಕು ಸಾವಿ ಅಂತ ರಣಧೀರ್ ಗಂಭೀರವಾಗಿ ಕೇಳ್ದ.
ನೋಡ್ತಿದ್ದೀರಲ್ಲ ಅಂತ ಅವಳು ಆಶ್ಚರ್ಯದಿಂದ ಕೇಳಿದ್ಲು. ಹೀಗಲ್ಲ, ನಿನ್ನ ಗಾಯಗಳು ನನಗೆ ತಿಳಿಯುವಂತೆ ನೋಡಬೇಕು. ಅವನ ಮಾತಿನ ಅರ್ಥ ತಿಳಿತಿದ್ದಂತೆ ಸಾವೇರಿ ಸಡನ್ ಬ್ರೇಕ್ ಹಾಕಿ ಕಾರ್ ನಿಲ್ಲಿಸಿದ್ಲು. ಇಲ್ಲ ಅಂತ ಕೋಪದಿಂದ ಕಿರ್ಚಿದ್ಲು. ನೋಡು ಸಾವಿ, ನಾನು ನಿನ್ನನ್ನು ಈಗಾಗಲೇ ಸಂಪೂರ್ಣವಾಗಿ ನೋಡಿದ್ದೀನಿ. ಆದರೆ ಈಗ ನಾನು ನೋಡ್ಬೇಕನ್ಕೊಂಡಿರೋದು ಕೆಟ್ಟ ಉದ್ದೇಶದಿಂದಲ್ಲ. ನಾನು ನಿನ್ನೊಂದಿಗೆ ಎಷ್ಟು ಕ್ರೂರವಾಗಿ ವರ್ತಿಸಿದೆ ಅಂತ ನನಗೆ ತಿಳಿಬೇಕು. ಡಾಕ್ಟರ್ ಹೇಳಿದ ಮಾತಿನ ಪ್ರಕಾರ ನಾನು ರಾಕ್ಷಸನಂತೆ ವರ್ತಿಸಿ ನಿನ್ನನ್ನು ರೇಪ್ ಮಾಡಿದ್ದೀನ ಅಂತ ನನಗೆ ತಿಳಿಬೇಕು ಅಂತ ಅವನು ನೋವಿನಿಂದ ಕೇಳ್ದ. ಸಾವೇರಿ ಮತ್ತೆ ಕಾರ್ ಸ್ಟಾರ್ಟ್ ಮಾಡ್ತಾ, ಅದಕ್ಕೆ ನಾನು ಆಸ್ಪತ್ರೆಗೆ ಬರಲ್ಲ ಅಂದಿದ್ದು. ಇದುವರೆಗೂ ಆ ನೋವು ನನಗೆ ಮಾತ್ರ ಇತ್ತು, ಈಗ ನಿಮಗೂ ಹಂಚಿಕೆ ಆಯಿತು. ಬಿಟ್ಬಿಡಿ ಸೂರ್ಯ, ಈಗ ನೀವು ಸಂಕಟ ಪಟ್ಟರೆ ಏನೂ ಬದಲಾಗಲ್ಲ. ಆ ಸಮಯದಲ್ಲಿ ನೀವು ಡ್ರಗ್ಸ್ ಪ್ರಭಾವದಲ್ಲಿದ್ರಿ. ನಾನು ನಿಮ್ಮ ರೂಮಿಗೆ ಬರ್ತಿದ್ರೆ ನೀವು ಹಾಗೆ ಮಾಡ್ತಿರ್ಲಿಲ್ಲ ಅಲ್ವಾ ಅಂದ್ಲು. ಆದರೆ ರಣಧೀರ್ ತನ್ನ ಪಟ್ಟು ಬಿಡದೆ ಮತ್ತೊಮ್ಮೆ ಗಂಭೀರವಾಗಿ ಹೇಳ್ದ, ನನಗೆ ನಿನ್ನ ಗಾಯಗಳನ್ನ ನೋಡಲೇಬೇಕು ಸಾವಿ. ಮುಂದೇನಾಗುತ್ತೆ? ಸಾವೇರಿ ತನ್ನ ಗಾಯಗಳನ್ನ ತೋರಿಸೋದಕ್ಕೆ ಒಪ್ತಾಳಾ? ರಣಧೀರ್ನ ಪಶ್ಚಾತ್ತಾಪದ ಮುಂದಿನ ಹಂತವೇನು? ಬನ್ನಿ ನೋಡೋಣ. ಹೇಳ್ ಸಾವಿ, ನಿನ್ನನ್ನು ಇನ್ನೊಮ್ಮೆ ನೋಡ್ಬೇಕನ್ನತ್ತ ಅನ್ನಿಸ್ತಿದೆ ಅಂತ ರಣಧೀರ್ ಕೇಳ್ದ. ಸಾವೇರಿ ಗಾಬರಿಯಿಂದ ಸ್ಟೇರಿಂಗ್ ಮೇಲೆ ಕೈಗಳನ್ನ ಬಿಗಿಯಾಗಿ ಹಿಡ್ಕೊಂಡು ಮುಜುಗರದಿಂದ ಹೇಳಿದ್ಲು, ಪ್ಲೀಸ್ ಸೂರ್ಯ, ನಮ್ಮ ನಡುವೆ ಏನೇ ನಡೆದ್ರು, ನೀವು ನನ್ನನ್ನು ಹೇಗೆ ನೋಡಿದ್ರು, ನಾನೊಬ್ಳು ಹೆಣ್ಮಗಳು, ನಿಮ್ಮ ಮುಂದೆ ನಾನು ಹಾಗಿರೋದಕ್ಕೆ ಹೇಗೆ ಸಾಧ್ಯ? ಹಿಂದಿನ ಸೀಟ್ನಲ್ಲಿದ್ದ ರಣಧೀರ್ ಸಾವೇರಿಯ ಹ್ಯಾಂಡ್ ಬ್ಯಾಗ್ ತೆಗೆದುಕೊಂಡು ಅದರಲ್ಲಿದ್ದ ಮೊಬೈಲ್ ಅನ್ಲಾಕ್ ಮಾಡಿ ತನ್ನ ನಂಬರ್ ಸೇವ್ ಮಾಡ್ದ. ಮೊಬೈಲನ್ನು ಮರಳಿ ಬ್ಯಾಗ್ನಲ್ಲಿ ಇಡ್ತಾ, ನನ್ನ ಪರ್ಸ್ನಲ್ ನಂಬರ್ ಸೇವ್ ಮಾಡಿದ್ದೀನಿ, ನಿನಗೆ ನೇರವಾಗಿ ಮಾತಾಡೋದಕ್ಕೆ ಇಬ್ಬಂದಿ ಅನ್ಸಿದ್ರೆ ಫೋಟೋ ಅಥವಾ ವಿಡಿಯೋ ಬಳಸು ಅಂತ ಯಾವುದೇ ಭಾವನೆಗಳಿಲ್ಲದೆ ಹೇಳ್ದ. ಸಾವೇರಿ ಏನೂ ಉತ್ತರ ನೀಡದೆ ಮೌನವಾಗಿದ್ಲು. ಅಭಿ ರೆಸ್ಟೋರೆಂಟ್ನಲ್ಲಿ ಸಿಗ್ತೀನಿ ಅಂದಿದ್ದಾನೆ, ಹೋಗೋಣ್ವಾ? ಊಟ ಕೂಡ ಮಾಡಿಲ್ಲ, ಒಟ್ಟಿಗೆ ಮಾಡೋಣ ಅಂತ ರಣಧೀರ್ ಹೇಳ್ದ. ಅಭಿ ಸರ್ ಸಿಗೋದಿಕ್ಕೆ ನಾನು ಅನುಮತಿ ಕೇಳ್ತಿದ್ದೀರಾ ಅಂತ ಆಶ್ಚರ್ಯದಿಂದ ಕೇಳಿದ್ಲು ಸಾವೇರಿ. ನೀನು ನನ್ನ ಜೊತೆ ಬರಬೇಕಲ್ವಾ, ನಿನಗೆ ಬೇರೆ ಕೆಲಸ ಇದೆ ಅಂದರೆ ಅಂತ ಕೇಳಿದೆ ಅಷ್ಟೆ ಅಂತ ಸಣ್ಣ ನಗೆಯೊಂದಿಗೆ ಹೇಳ್ದ. ನನಗೇನು ಕೆಲಸ ಇಲ್ಲ, ನಿಮ್ಮ ಜೊತೆ ಆಫೀಸ್ಗೆ ಹೋಗೋದೇ ನನ್ನ ಕೆಲಸ. ಆದರೆ ಹೀಗೆ ನಿಮ್ಮೊಂದಿಗೆ ರೆಸ್ಟೋರೆಂಟ್ಗೆ ಬರ್ತಿದ್ರೆ ಅಭಿ ಸರ್ ಬೇರೆಯಾಗಿ ಭಾವಿಸ್ತಾರೇನೋ. ನಾನಿನ್ನ ಪ್ರೀತಿಸ್ತಿದ್ದೀನಿ ಅಂತ ಅವನಿಗೆ ತಿಳಿದಿದೆ, ಅವನೇನು ಅಂದ್ಕೊಳ್ಳೋದಿಲ್ಲ. ನಿಜ ಸಾವಿ, ನಮ್ಮ ಕುಟುಂಬದಲ್ಲಿ ತಂದೆ ನಂತರ ನನಗೆ ಅತಿ ಹೆಚ್ಚು ಬಾಂಧವ್ಯ ಇರೋದು ಅಭಿಯೊಂದಿಗೆ ಮಾತ್ರ. ನನಗಾಗಿ ಅವನು ಏನನ್ನಾದರೂ ಮಾಡ್ತಾನೆ. ನನ್ನ ಬಗ್ಗೆ ನನಗಿಂತ ಅವನಿಗೆ ಹೆಚ್ಚು ತಿಳಿದಿದೆ. ಸಾವೇರಿ ಕುತೂಹಲದಿಂದ ಕೇಳಿದ್ಲು, ಅಭಿ ಸರ್ ನಿಮಗೆ ಅತ್ತೆ ಮಗನ ಅಥವಾ ಮಾವನ ಮಗನಾ? ಅತ್ತೆ ಮಗ, ನಮ್ಮ ತಂದೆ ಮತ್ತು ಅವ್ರ ತಾಯಿ ಅಣ್ಣ ತಂಗಿಯರು. ಹಾಗಾದರೆ ನಿನ್ನೆ ಆಫೀಸ್ ಬಂದ ಆಮ್ರಪಾಲಿ ಅಭಿ ತಂಗಿ ಅಂದರೆ ನಿಮಗೆ ನಾದ್ನಿ?
ಅಲ್ವಾ? ಹಾಗಿದ್ರೆ ಅವಳ ಮೇಲೆ ಅಷ್ಟು ಸಿಟ್ಟಿನಿಂದ ಯಾಕೆ ವರ್ತಿಸಿದ್ರಿ? ಅವಳಿಗೆ ನನಗೆ ಅಷ್ಟು ಆತ್ಮೀಯತೆ ಇಲ್ಲ, ಅವಳನ್ನ ನನ್ನ ಭಾವ ಅಂತ ಕರೆಯೋದು ನನಗಿಷ್ಟ ಇಲ್ಲ ಅಂತ ರಣಧೀರ್ ವಿವರಿಸ್ದ. ಅವರು ರೆಸ್ಟೋರೆಂಟ್ ತಲುಪಿದಾಗ ಅಲ್ಲಿ ಅಭಿ ಮತ್ತೆ ತಾರಕ ಮಾತ್ರ ಇದ್ರು. ರಣಧೀರ್ ಸಾವೇರಿಯನ್ನ ಪರಿಚಯಿಸ್ತಾ, ಇವಳು ಸಾವೇರಿ ಮೇಡಮ್, ಒಪ್ಕೊಂಡ್ರೆ ನಿಮಗೆ ಅತ್ತಿಗೆ ಆಗ್ತಾಳೆ ಅಂತ ನಗ್ತಾ ಹೇಳ್ದ. ಆ ಮಾತಿಗೆ ಸಾವೇರಿ ನಾಚಿ ಮತ್ತೆ ಆಶ್ಚರ್ಯದಿಂದ ರಣಧೀರ್ನನ್ನ ನೋಡಿದ್ಲು. ಅಲ್ಲಿ ಅಭಿ ಮತ್ತೆ ರಣಧೀರ್ ತಮ್ಮ ಹಳೆ ನೆನಪುಗಳನ್ನ ಮತ್ತೆ ತಾರಕಾಳ ಅಣ್ಣ ವಿವೇಕ್ ನೀಡಿದ ಎಚ್ಚರಿಕೆ ಬಗ್ಗೆ ಚರ್ಚಿಸಿದ್ರು. ರಣಧೀರ್ ಮತ್ತೆ ಅಭಿ ನಡುವಿನ ಆಳವಾದ ಸ್ನೇಹನ ನೋಡಿ ಸಾವೇರಿ ಮತ್ತೆ ತಾರಕ ಇಬ್ರು ನಕ್ಕರು. ಕೊನೆಯಲ್ಲಿ ಅಭಿ ತಮಾಷೆಯಾಗಿ I love you ಬಾಬಾ ಅಂತ ರಣಧೀರ್ ಕೈ ಹಿಡಿದು ನಕ್ಕ. ರೆಸ್ಟೋರೆಂಟ್ನಲ್ಲಿ ಕೂತಿದ್ದಾಗ ತಾರಕ ಥಟತ್ತನೆ ಎದ್ದು, ಅದಕ್ಕೆ ನಾವು ಕೈ ತೊಳ್ಕೊಂಡು ಬರೋಣವಾ ಅಂತ ಕೇಳಿದ್ಲು. ಅದಕ್ಕೆ ಅಂತ ಕರೆದಿದ್ದನ್ನು ಕೇಳಿ ಸಾವೇರಿ ಗಾಬರಿಯಿಂದ ನೋಡಿದ್ರೆ ರಣಧೀರ್ ಮತ್ತೆ ಅಭಿ ನಗ್ತಿದ್ರು. ಸಾವೇರಿ ಸಂಕೋಚದಿಂದಲೇ ಎದ್ದು ತಾರಕಳ ಕೈ ಹಿಂದೆ ಹೋದ್ಲು. ಕೈ ತೊಳೆಯುವಾಗ ತಾರಕ ಮೆಲ್ಲ ಕೇಳಿದ್ಲು, ಸಾವೇರಿ, ರಾಣ ಅಣ್ಣನಿಗೆ ಹೌದು ಅಂತ ಹೇಳೋದಕ್ಕೆ ನಿನ್ಗೇನು ತೊಂದರೆ? ನನಗಿಷ್ಟ ಇಲ್ಲ, ನಾನು ಅವರನ್ನು ಪ್ರೀತಿಸ್ತಿಲ್ಲ ಅಂತ ಸಾವೇರಿ ಉತ್ತರಿಸಿದ್ಲು. ಅದಕ್ಕೆ ತಾರಕ ನಗ್ತಾ, ಪ್ರೀತಿಸೋದಕ್ಕೆ ಶುರು ಮಾಡು, ಅಣ್ಣ ತುಂಬ ಒಳ್ಳೆಯವನು, ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾನೆ. ಅವನು ಮತ್ತು ನಾನು ಡಿಟ್ಟೋ ಆಪೋಸಿಟು, ಅವನು ಸೈಲೆಂಟ್, ನಾನು ಮತ್ತು ಕ್ರಿಶು ಯಾವಾಗಲೂ ಮಾತಾಡ್ತಲೇ ಇರ್ತೀವಿ ಅಂದ್ಲು. ಮಾತಿನ ಮಧ್ಯೆ ಸಾವೇರಿಗೆ ಒಂದು ವಿಷಯ ತಿಳಿತು. ಅಭಿ ಪೂರ್ತಿ ಹೆಸರು ಅಭಿರಾಮ್ ಕೃಷ್ಣ ಅಂತ, ಮತ್ತು ರಣಧೀರ್ನನ್ನ ಪ್ರೀತಿಯಿಂದ ಸೂರ್ಯ ಅಂತ ಕರೀತಾರಂತ. ತಾರಕ ಮತ್ತು ಸಾವೇರಿ ಆತ್ಮೀಯ ಗೆಳತಿಯರಾದರು. ನಮ್ಮ ಅಣ್ಣ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ, ನೀನೇ ಮದುವೆಗೆ ಡೇಟ್ ಫಿಕ್ಸ್ ಮಾಡುವಂತೆ ಮಾಡ್ತಾನೆ ನೋಡು ಅಂತ ತಾರಕ ತಮಾಷೆ ಮಾಡಿದ್ಲು. ಆ ಭೀಕರ ಅಪಘಾತದ ಪ್ರಯತ್ನ. ಬ್ರೇಕ್ಫಾಸ್ಟ್ ಮುಗಿಸಿ ನಾಲ್ವರು ಹೊರಬಂದರು. ತಾರಕ ತನ್ನ ಕಾರ್ನಲ್ಲಿ ಹೊರಟು ಹೋದ್ಲು. ಅಭಿ ತನ್ನ ಕಾರ್ ರಸ್ತೆ ಆ ಕಡೆ ಇದೆ ಅಂತ ಹೇಳಿ ರಸ್ತೆ ದಾಟೋದಕ್ಕೆ ಮುಂದಾದ. ರಣಧೀರ್ಗೆ ಒಂದು ಫೋನ್ ಕಾಲ್ ಬಂದಿದ್ರಿಂದ ಅವನು ಸ್ವಲ್ಪ ಪಕ್ಕಕ್ಕೆ ಹೋದ. ಅದೇ ಸಮಯದಲ್ಲಿ ಒಂದು ಮಿನಿ ವ್ಯಾನ್ ಅತಿ ವೇಗವಾಗಿ ರಾಂಗ್ ರೂಟ್ ಅಭಿ ಕಡೆಗೆ ನುಗ್ಗಿ ಬರ್ತಿತ್ತು. ಅದನ್ನು ಗಮನಿಸಿದ ಸಾವೇರಿ ಅಭಿ ಸರ್ ಅಂತ ಕೂಗ್ತಾ ಓಡೋಗಿ ಅವನ ಶರ್ಟ್ ಹಿಡಿದು ಹಿಂದಕ್ಕೆ ಎಳೆಯೋದಕ್ಕೆ ಪ್ರಯತ್ನಿಸಿದ್ಲು. ಆದರೆ ಅವಳ ಶಕ್ತಿಯಿಂದ ಅಭಿಯನ್ನ ಎಳೆಯೋದಕ್ಕೆ ಸಾಧ್ಯವಾಗಲಿಲ್ಲ. ಗಾಡಿ ಇನ್ನೇನು ಗುದ್ದೇ ಬಿಡುತ್ತೆ ಅಂತ ಸಾವೇರಿ ಕಣ್ಮುಚ್ಕೊಂಡ್ಲು. ಕ್ಷಣಾರ್ಧದಲ್ಲಿ ರಣಧೀರ್ ಓಡ್ ಬಂದು ಒಂದು ಕೈಯಿಂದ ಅಭಿನ ಇನ್ನೊಂದು ಕೈಯಿಂದ ಸಾವೇರಿನ ಎಳೆದು ತನ್ನ ಎದೆಗೆ ಅಪ್ಕೊಂಡ. ಕೂದಲೆಳೆ ಅಂತರದಲ್ಲಿ ಪ್ರಾಣಾಪಾಯ ತಪ್ಪಿತು. ರಣಧೀರ್ ವಿಪರೀತ ಕೋಪದಿಂದ, ನಿನ್ಗೇನಾದ್ರೂ ಹುಚ್ಚ ಸಾವಿ, ಏನ್ ಮಾಡ್ತಿದ್ಯಾ ಅಂತ ತಿಳಿದಿದ್ಯಾ ಅಂತ ಕಿರ್ಚ್ದ. ಸಾವೇರಿ ಅವನ ಕೋಪಕ್ಕೆ ಹೆದರಿ ದೂರ ಸರದ್ಲು. ನಂತರ ರಣಧೀರ್ ಅಭಿ ಕೆನ್ನೆಗೆ ಒಂದು ಪೆಟ್ಟು ಹಾಕಿ, ರಸ್ತೆ ನೋಡ್ಕೊಂಡು ದಾಟು, ಇನ್ನೊಮ್ಮೆ ಹೀಗಾದ್ರೆ ನನ್ನ ಕಾರ್ನಲ್ಲೇ ನಿನ್ನನ್ನು ತುಳಿಸ್ಬಿಡ್ತೀನಿ ಅಂತ ಎಚ್ಚರಿಕೆ ನೀಡ್ದ. ಅಭಿ ನಗ್ತಾ ಅಲ್ಲಿಂದ ಹೊರಟೋದ. ಸಾವೇರಿಯ ಅನುಮಾನ. ಕಾರ್ನಲ್ಲಿ ಹೋಗುವಾಗ ಸಾವೇರಿ ಗಮನಿಸಿದ್ಲು. ಅಭಿ ಮತ್ತೆ ಸಾವೇರಿಯನ್ನ ಎಳೆಯೋ ರಭಸದಲ್ಲಿ ರಣಧೀರ್ ಕೈ ಗಿದ್ದ ಗಾಯ ಮತ್ತೆ ಹಸಿಯಾಗಿ ರಕ್ತ ಬರ್ತಿತ್ತು. ಅವಳ ಕಾರನ್ನ ಪಕ್ಕಕ್ಕೆ ನಿಲ್ಲಿಸಿ ಫಸ್ಟ್ ಏಡ್ ಬಾಕ್ಸ್ ತೆಗೆದು ಅವನ ಗಾಯನ ಸ್ವಚ್ಛಗೊಳಿಸೋದಕ್ಕೆ ಶುರು ಮಾಡಿದ್ಲು. ಅವಳು ಮೆಲ್ಲಗೆ ಹೇಳಿದ್ಲು, ಸೂರ್ಯ, ಆ ವ್ಯಾನ್ ಬೇಕಂತಲೇ ಅಭಿ ಸರ್ಗೆ ಗುದ್ದೋದಕ್ಕೆ ಬಂದ ಹಾಗೆ ನನ್ಗನ್ನಿಸ್ತಿದೆ ಅಂತ ಹೇಳಿದ್ಲು. ಸೊ ಇದು ನಿಜಾನ, ಯಾರು ಅಭಿನ ಸಾಯಿಸೋದಕ್ಕೆ ಬಂದರು ಅನ್ನೋದನ್ನ ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ.